ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮ ನಮ್ಮ ಪರಂಪರೆ ಚಾನೆಲ್ಗೆ. ಒಮ್ಮೆ ಒಬ್ಬ ಶಿಷ್ಯನು ತನ್ನ ಗುರುವನ್ನು ಕೇಳಿದನು, ಗುರುಗಳೇ, ನಾನು ಎಷ್ಟು ಪ್ರಯತ್ನ ಮಾಡಿದರೂ ಯಶಸ್ಸು ಸಿಗುತ್ತಿಲ್ಲ, ನನಗೆ ಕೈ ಬಿಡಬೇಕೆನಿಸುತ್ತಿದೆ, ದಾರಿ ತೋರಿಸಿ. ಗುರು ಸ್ವಲ್ಪ ನಗು ಮಾಡಿ ಹೇಳಿದರು, ಮಗನೇ, ನನ್ನ ಜೊತೆಗೆ ಬಾ. ಗುರು ಶಿಷ್ಯನನ್ನು ನದಿಯೊಳಗೆ ಕರೆದುಕೊಂಡು ಹೋದರು. ಅಕಸ್ಮಾತ್ ಗುರು ಶಿಷ್ಯನ ತಲೆಯನ್ನು ನೀರಿನೊಳಗೆ ತಳ್ಳಿದರು. ಶಿಷ್ಯನು ಉಸಿರುಗಟ್ಟಿಕೊಂಡು ಹೊರಬರಲು ಹೋರಾಡುತ್ತಾನೆ. ಅವನಿಗೆ ಆಲ್ಮೋಸ್ಟ್ ಪ್ರಾಣ ಕಳೆದು ಹೋಗುವಷ್ಟರಲ್ಲಿ ಗುರು ಅವನನ್ನು ಎತ್ತಿ ನೀರಿನಿಂದ ಹೊರತೆಗೆದರು. ಶಿಷ್ಯನು ಆಶ್ಚರ್ಯದಿಂದ ಕೇಳಿದನು, ಗುರುಗಳೇ, ಇದು ಏನು? ಗುರು ಶಾಂತವಾಗಿ ಹೇಳಿದರು, ಮಗನೇ, ನೀನು ಉಸಿರುಗಟ್ಟಿದಾಗ ಬದುಕಬೇಕೆಂಬ ಹಂಬಲ ಎಷ್ಟು ತೀವ್ರವಾಗಿತ್ತೋ ಅದೇ ರೀತಿ ಯಶಸ್ಸು ಸಾಧಿಸಲು ಹಂಬಲಿಸಬೇಕು. ಅಷ್ಟು ಶ್ರದ್ಧೆ, ಅಷ್ಟು ತೀವ್ರತೆ, ಅಷ್ಟು ತಪಸ್ಸು ಇದ್ದಾಗಲೇ ಸಾಧನೆ ಸಾಧ್ಯ. ಈ ಕಥೆಯ ಪಾಠ ಏನೆಂದರೆ, ಯಶಸ್ಸು ಬೇಕಾದರೆ ನಿಜವಾದ ಆಸೆ ಮತ್ತು ನಿರಂತರ ಶ್ರಮ ಅಗತ್ಯ. ಜೀವನದಲ್ಲಿ ಎಷ್ಟು ಅಡೆತಡೆ ಬಂದರೂ ಕೈಬಿಡಬಾರದು. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಪ್ರೇರಣಾದಾಯಕ ಕತೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.